ಪ್ರೀತಿ ನಮಸ್ಕಾರ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ ಅವರವರ ಜೀವನ ನೋಡ್ಕೊಂಡು ಹೊರಟು ಹೋಗ್ಬಿಟ್ಟಿದ್ದಾರೆ ಗಂಡನೋ ಹೆಂಡತಿ ಯಾರೋ ಇದ್ದಾರೆ ಇದಾರೆ ಅವರಿಗೆ ಅವರದ್ದೇ ಲೋಕ ನಮ್ಮ ಬಗ್ಗೆ ಆಸಕ್ತಿ ಇಲ್ಲ ಇದರಿಂದಾಗಿ ನಮ್ಗೆ ಖಿನ್ನತೆ ಕಾಣ್ತಾ ಇದೆ ಜೀವನ ಸಾಕು ಅಂತ ಅನಿಸಿದೆ ಆದ್ರೆ ನಮ್ಗೆ ಇನ್ನು ಬರೀ ಐವತ್ತು ವರ್ಷ ಅರವತ್ತು ವರ್ಷದ ಹಂತದಲ್ಲಿದ್ದೀವಿ ಈಗ ಏನ್ ಮಾಡೋದು ಎಸ್ ಇದ್ರ ಬಗ್ಗೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ನಾನು ಇವತ್ತಿನ ಕಾರ್ಯಕ್ರಮ ಮನೋಲೈಂಗಿಕ ಆರೋಗ್ಯ ಇವತ್ತು ಬಹಳಷ್ಟು ಜನ ಮಧ್ಯ ವಯಸ್ಸು ಮತ್ತು ನಡು ವಯಸ್ಸನ್ನ ದಾಟಿ ಮುಂದಿನ ವೃದ್ಧಾಪ್ಯನೂ ಅಲ್ಲ ವೃದ್ಧಾಪ್ಯದ ಹತ್ರ ಇರುವಂತಹ ಬಹಳಷ್ಟು ಜನರಿಗೆ ನಾನು ಮುಂದೆಡಿದ್ದೆಲ್ಲ ಆ ಸಮಸ್ಯೆ ಇದೆ ಅದನ್ನ ನಾವು ಖಿನ್ನತೆ ಅಂತ ಎಷ್ಟೋ ಜನರು ಪರಿಗಣಿಸಿ ಅದಕ್ಕೆ ಔಷಧಿಯನ್ನ ತೆಗೆದುಕೊಳ್ಳುವಂತಹ ಸಂದರ್ಭಗಳು ಇದ್ದಾವೆ ಸೊ ಇಲ್ಲಿ ಇದಕ್ಕೆ ಪರಿಹಾರ ಏನಿದ್ರೆ ಸಮಸ್ಯೆ ಏನಿದೆ ಅದನ್ನೆಲ್ಲ ಒಂದ್ ಮರೆಯುವ ನೋಡ್ತಾ ಹೋಗೋಣ ಮೊಟ್ಟ ಮೊದಲಾಗಿ ಮಕ್ಕಳು ದೊಡ್ಡವರಾಗುವುದು ಸಹಜವಾದ ಪ್ರಕ್ರಿಯೆ ಹಾಗೆ ಅವರು ಇಂಡಿಪೆಂಡೆಂಟ್ ಆಗಿ ಜೀವನವನ್ನ ರೂಪಿಸ್ಕೊಂಡು ಹೋಗೋದು ಕೂಡ ಸಹಜವಾದ ಪ್ರಕ್ರಿಯೆ ಇಲ್ಲಿ ಸಮಸ್ಯೆ ಇರುವುದೇನಂದ್ರೆ ನಾವು ಭಾವನಾತ್ಮಕವಾಗಿ ಇದು ಬಿಡುಗಡೆ ಹೊಂದಿಲ್ಲದ ಸಮಸ್ಯೆ ಹಾಗೆ ನಾವು ನಮ್ಮ ಅಸ್ತಿತ್ವದ ಬಗ್ಗೆ ಒಂದು ಡೆಫಿನೇಷನ್ ಅನ್ನ ನಾವು ಚಿಕ್ಕಂದಿನಿಂದಲೂ ಬರೆದುಕೊಂಡಿಲ್ಲ ಅನ್ನುವುದ ಸಮಸ್ಯೆ ಆಮೇಲೆ ಮೂರನೇದು ಅಂತಂತಂದ್ರೆ ಈ ಕುಟುಂಬ ಅನ್ನುವುದರಿಂದ ಬಹಳಷ್ಟು ನಿರೀಕ್ಷೆಗಳಿದ್ದವು ಆ ನಿರೀಕ್ಷೆ ಇಡೀರಿಲ್ಲ ಅನ್ನುವ ಸಮಸ್ಯೆ ಹಾಗೆ ನಾಲ್ಕನೇದು ಸರಿಯಾದ ರೀತಿ ಯೋಜನೆಯನ್ನ ನೀವು ನಿಮ್ಮ ಸಣ್ಣ ವಯಸ್ಸಿನಲ್ಲಿ ಮಾಡಿರಲಿಲ್ಲ ಜೀವನದ ಯಾವುದೇ ಇರ್ಬೋದು ಆರ್ಥಿಕ ಯೋಜನೆ ಇರ್ಬೋದು ಕೌಟುಂಬಿಕ ಜೀವನ ಇರ್ಬೋದು ಎಲ್ಲದರಲ್ಲೂ ಒಂದು ಯೋಜನೆ ಅದು ದೂರದೃಷ್ಟಿ ಇರಬೇಕಾಗತ್ತೆ ಅದು ಯಾವಾಗ ಇರ್ಬೇಕಂತಂದ್ರೆ ನೀವು ನಿಮ್ಮ ಬಗ್ಗೆ ಚಿಕ್ಕ ವಯಸ್ಸಿನೇ ಒಂದು ಡೆಫಿನೇಷನ್ ಹಾಕೊಂಡಿಲ್ಲ ಅಂದಾಗ ಆ ಸಮಸ್ಯೆ ಬರುತ್ತೆ ಈ ನಾಲ್ಕು ಸಮಸ್ಯೆಯನ್ನ ಇಟ್ಕೊಂಡು ನೋಡಿದ್ರೆ ನಮಗೆ ಮುಂದೇನೆ ಪರಿಹಾರ ಸಿಗ್ತಾ ಹೋಗುತ್ತೆ ಏನಂದ್ರೆ ನಾನು ಮೊಟ್ಟ ಮೊದಲು ಹೇಳಿದೆ ಏನಂದ್ರೆ ಮಕ್ಕಳೆಲ್ಲರೂ ದೊಡ್ಡವರಾಗಿ ಹೋಗುವುದು ಸಹಜ ಪ್ರಕ್ರಿಯೆ ಹೌದು ಈಗ ಚಿಕ್ಕ ಒಂದು ಗುಬಿ ಸಂಸಾರನೇ ಬೇಕಾದ್ರೂ ತಗೊಳ್ಳಿ ಏನಾದ್ರು ಪಕ್ಷಿ ಪ್ರಾಣಿ ಯಾವ್ದಾದ್ರು ತಗೊಳ್ಳಿ ಮಗು ಆಗುತ್ತೆ ಮಕ್ಕಳೇ ಒಂದು ಆರು ತಿಂಗಳ ಒಂದು ವರ್ಷ ಹಾಲು ಕುಡಿತವೆ ಅವರು ಇಂಡಿಪೆಂಡೆಂಟ್ ಆಗಿ ಆಹಾರ ಸಂಗ್ರಹಣೆ ಮಾಡ್ಕೋಬಹುದು ಅಂದ ತಕ್ಷಣ ಅವರವರ ಜೀವನವನ್ನ ನೋಡ್ಕೊಂಡು ಹೊರಟೋಗಿಡ್ತವೆ ಆಮೇಲೆ ತಾಯಿ ಅಥವಾ ತಂದೆ ತಮ್ಮ ಸಂಸಾರವನ್ನು ಕಂಟಿನ್ಯೂ ಮಾಡ್ತಾರೆ ಅದೇ ತರ ಹಿಂದಿನ ಕಾಲದಲ್ಲೂ ನಡೀತಿತ್ತು ಮಕ್ಳು ಏನು ಪ್ರಾಬ್ಲಮ್ ಇರಲಿಲ್ಲ ಮನೆ ತುಂಬಾ ಜನ ಇರ್ತಾ ಇದ್ರು ವಯಸ್ಸಾಗ್ತಾ ಇತ್ತು ಎಲ್ಲರೂ ಯಾರು ನೋಡ್ಕೊತ ಇದ್ರು ಹೀಗೆ ಆವಾಗ ಕುಡು ಕುಟುಂಬದಲ್ಲಿ ಅಂತ ಒಂದು ಸಂದರ್ಭ ಬರ್ತಿರ್ಲಿಲ್ಲ ಅದೊಂದು ಸಹಜ ಪ್ರಕ್ರಿಯೆ ಆಗಿ ಹೋಗ್ತಾ ಇತ್ತು ಯಾವಾಗ ನಾವು ವಿಭಕ್ತ ಕುಟುಂಬ ಆಗಿ ಕೇವಲ ಗಂಡ ಹೆಂಡತಿ ಮಕ್ಕಳು ಇಷ್ಟಕ್ಕೆ ಸೀಮಿತ ಆಗ್ತಾ ಬಂದ್ವಲ್ಲ ಅವಾಗ ಈ ಒಬ್ಬಂಟಿತನ ಇದನ್ನ ಹೇಳ್ಬೇಕು ಮನ ನಡು ವಯಸ್ಸು ಅದೇ ನಡುವ ವಯಸ್ಸಿನ ನಂತರದಲ್ಲಿ ಕಾಣುವ ಒಬ್ಬಂಟಿತನ ಅಂತ ಹೇಳ್ಬೋದು ಈ ಒಬ್ಬಂಟಿತನಕ್ಕೆ ನಾವು ಪಕ್ಕಾಗ್ತಾ ಬಂದ್ವಿ ಈಗ ನಾವು ಏನ್ ಇದ್ವಿ ಇಲ್ಲಿ ಈ ಹಂತದಲ್ಲಿ ಖಿನ್ನತೆ ಆರಂಭಿಸ್ಕೊಳ್ತೀವಿ ಯಾಕಂದ್ರೆ ಚಿಕ್ಕ ಒಂದು ಇಪ್ಪತ್ ಮೂರು ಇಪ್ಪತ್ನಾಲ್ಕು ವರ್ಷಕ್ಕೆ ಹೆಣ್ಮಕ್ಳಿಗೆ ಮದುವೆ ಆದ್ರೆ ಒಂದ್ ಮೂವತ್ತು ಮೂವತ್ತೆರಡು ಮೂವತ್ ಮೂರು ಅಂದಾಗ ಮದುವೆ ಆಗುತ್ತೆ ಅಂತ ಇಟ್ಕೊಳ್ಳಿ ಒಂದು ಸಹಜ ಸಾಮಾನ್ಯ ಓಕೆ ಈ ಹಂತದಲ್ಲಿ ಕೇವಲ ಗಂಡು ಅನ್ನೋನು ಆರ್ಥಿಕವಾಗಿ ತಂದು ಮಕ್ಕಳ ಬೆಳವಣಿಗೆಯನ್ನೇ ನೋಡಿಕೊಳ್ಳುವುದು ತನ್ನ ಜೀವನದ ಪರಮ ಧರ್ಮ ಅಂತ ಅನ್ಕೊಂಡ್ಬಿಟ್ಟ ಅದು ಹೆಣ್ಣು ತನ್ನ ಮಗಳನ್ನ ಮಗನ್ನ ಒಂದು ವಿದ್ಯೆ ಕಲಿಸಿ ಅವ್ರನ್ನೊಂದು ಎಸ್ ಎಸ್ ಎಲ್ ಒಳ್ಳೆ ಮಾರ್ಕ್ಸ್ ತಂದು ಒಳ್ಳೆ ಡಾಕ್ಟ್ರೋ ಬೆಳೆ ಅಹ್ ಇಂಜಿನಿಯರೋ ಏನೋ ಒಂದು ಮಾಡಿ ಇರುವುದೇ ನನ್ನ ಪರಮ ಗುರಿ ಅಂತ ಇಟ್ಕೊಂಡಾಗ ಈ ಸಮಸ್ಯೆ ಜಾಸ್ತಿ ಆಗುತ್ತೆ ಅದ್ರ ಬದಲು ನಾನು ಹೇಳ್ದಲ್ಲ ಸಣ್ಣ ವಯಸ್ಸಿನಲ್ಲೇ ಒಂದು ನಿಮ್ಮ ಬಗ್ಗೆ ನಿಮ್ಗೆ ಒಂದು ಕ್ಲಾರಿಟಿ ಇರಬೇಕು ನಿಮ್ಮ ಬಗ್ಗೆ ನಿಮಗೆ ಇರ್ಬೇಕು ನೀವು ನಿಮಗೋಸ್ಕರ ಬದುಕೋದನ್ನ ಕಲಿಬೇಕು ಯಾವ ಮಕ್ಕಳನ್ನ ಬೆಳೆಸೋದಕ್ಕೆ ದುಡಿಯೋದಾಗ್ಲಿ ಮಕ್ಕಳ ಬೆಳೆಸೋದಕ್ಕೆ ಬದುಕೋದಾಗ್ಲಿ ಇಟ್ ಇಸ್ ಅಟರ್ ನಾನ್ ಸೆನ್ಸ್ ಇದು ಅಲ್ಲ ಒಂದು ಎಂಟು ವರ್ಷ ಎಂಟು ಹತ್ತು ವರ್ಷ ಮ್ಯಾಕ್ಸಿಮಮ್ ಮಕ್ಕಳಿಗೆ ನಮ್ಮ ಅವಶ್ಯಕತೆ ಇರುತ್ತೆ ಯಾಕಂದ್ರೆ ಅವ್ರಿಗೆ ಭಾವನಾತ್ಮಕವಾಗಿ ಏನು ಹೇಳ್ಕೊಳಕ್ ಬರೋದಿಲ್ಲ ಅವಾಗ ಹೇಳ್ಕೊಳ್ಳೋದನ್ನ ಕಲಿಸಿ ಅವರು ನಮ್ಮ ಜೊತೆಗೆ ಹೊಂದಕ್ಕೆ ಮಾಡಿಕೊಂಡು ನಮ್ಮ ಈಗ ಹೇಗೆ ಕೋಳಿ ತನ್ನ ಜೊತೆಗೆ ಎಲ್ಲ ಮಕ್ಕಳನ್ನ ಇಟ್ಕೊಂಡು ಕಾಳು ಕಲ್ಸುತ್ತೆ ಕಲಿಸುತ್ತೆ ಅದೇ ತರ ನಾವು ಜೊತೆಗೆ ಇದ್ದು ಬಿಟ್ಟು ಅವರಿಗೆ ಭಾವನೆಗಳನ್ನ ಹಂಚ್ಕೊಳ್ಳೋದು ತಮ್ಮ ಭಾವನೆಗಳನ್ನ ಈಡೇರಿಸಿಕೊಳ್ಳೋದು ಹಾಗೆ ಸಣ್ಣ ಪುಟ್ಟ ಕೆಲಸ ಮಾಡೋದು ಒಟ್ಟಿನಲ್ಲಿ ಅವ್ರನ್ನ ಇಂಡಿಪೆಂಡೆಂಟ್ ಆಗಿ ಮಾಡೋದಷ್ಟೇ ನಮ್ಮ ಕರ್ತವ್ಯ ಆಗಿರುತ್ತೆ ಎಸ್ ಎಜುಕೇಶನ್ ಕೊಡಬೇಕಾಗಿದ್ದು ಅದಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಬೇಕಾಗಿದ್ದು ಅವ್ರಿಗೇನು ಬೇಕು ಅದನ್ನ ಕೊಡಿಸುವಂತದ್ದು ಅದು ಪಾರ್ಟು ಅದೇ ಜೀವನ ಅಲ್ಲ ಅನ್ನೋದನ್ನ ಗಂಡು ತಿಳ್ಕೊಂಡು ಹಾಗೆ ಹೆಣ್ಣು ಕೂಡ ಇಪ್ಪತ್ನಾಲ್ಕು ಗಂಟೆ ಮನೇಲಿ ಇದ್ಬಿಟ್ಟು ಅಯ್ಯೋ ಎಷ್ಟೊತ್ತಿ ಬರ್ತಾನೆ ಮಗ ಎಷ್ಟೊತ್ತಿ ಬರ್ತಾನೆ ಮಗಳು ನಾನು ತಿಂಡಿ ಮಾಡ್ಕೊಡ್ಬೇಕು ನಾನು ತಿಂಡಿ ಮಾಡ್ಕೊಳ್ಬಾರ್ದು ಇದಕ್ಕೆ ಜೀವನವನ್ನ ಸೀಮಿತಗೊಳಿಸಿಕೊಬಾರದು ಇದರಿಂದ ಏನಾಗುತ್ತೆ ಎಂಟಿ ನೆಸ್ಟ್ ಸಿಂಡ್ರೋಮ್ ಅಂತ ನಾವೇನು ಹೇಳ್ತೀವಿ ಅಥವಾ ನಡು ವಯಸ್ಸಿನಲ್ಲಿ ಬರುವಂತಹ ಒಬ್ಬಂಟಿತನ ಖಿನ್ನತೆ ಇದೆಲ್ಲ ಪ್ರಾಬ್ಲಮ್ ಅಲ್ಲೇ ಶುರುವಾಗ್ಬಿಟ್ಟಿರುತ್ತೆ ಸೊ ಅದು ಆಗಬಾರ್ದು ನಿಮ್ಮ ದೇವರು ಏನು ಕೊಟ್ಟಿದ್ದಾರೆ ಆಯುಷ್ ಆರೋಗ್ಯ ನಿಮ್ಮನ್ನ ಯಾವ ಉದ್ದೇಶ ಮಕ್ಕಳನ್ನ ಬೆಳೆಸಿ ಮಕ್ಕಳನ್ನ ಕಳಿಸೋದಕ್ಕೆ ಸೀಮಿತ ಅಲ್ಲ ಇದರ ಹೊರತಾಗಿ ನಿಮ್ದೇ ಒಂದು ಅಸ್ತಿತ್ವ ಇದೆ ನಿಮ್ಗೆ ಅದಕ್ಕೋಸ್ಕರನೇ ಜ್ಞಾನ ಕೊಟ್ಟಿದ್ದಾನೆ ವಿದ್ಯೆ ಕೊಟ್ಟಿದ್ದಾನೆ ನೀವು ಯಾವುದೋ ಒಂದು ಒಳ್ಳೆ ಡಿಗ್ರಿ ಮಾಡಿರ್ತೀರಾ ಸೊ ಇದನ್ನೆಲ್ಲ ಸಮಾಜಮುಖಿಯಾಗಿ ಬೇರೆಯವರಿಗೆ ಏನು ಸಹಾಯವಾಗುವಂತೆ ನೀವು ಮೊದಲಿಂದಲೇ ಆ ಬದುಕನ್ನು ರೂಢಿಸ್ಕೊಂಡಿದ್ರೆ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡಿ ಅವರು ಇಂಡಿಪೆಂಡೆಂಟ್ ಆಗ್ತಾರೆ ಅವರು ಅವರ ಕುಕ್ಕಿಂಗ್ ಇವತ್ತಿನ ನೋಡಿಬೇಕಾದ್ರೆ ಎಷ್ಟೋ ಇಪ್ಪತ್ತು ವರ್ಷದ ಮಕ್ಕಳಿಗಿರ್ಲಿ ಮೂವತ್ತು ವರ್ಷದ ಮಕ್ಕಳಿಗಿರ್ಲಿ ಅಂದ್ರೆ ಇವತ್ತು ಐವತ್ತು ಅರವತ್ತು ಎಪ್ಪತ್ತರ ವಯಸ್ಸಿನವರ ಮಕ್ಕಳು ಅಂದ್ರೆ ಹದಿನೆಂಟರಿಂದ ಮೂವತ್ತು ಮೂವತ್ತೆಂಟರವರೆಗೂ ತಗೊಳ್ಳಿ ಈ ಮಕ್ಕಳಿಗೆ ಎಷ್ಟು ಜನಕ್ಕೆ ಇಂಡಿಪೆಂಡೆಂಟ್ ಆಗಿ ಕುಕ್ಕಿಂಗ್ ಬರುತ್ತೆ ಇಂಡಿಪೆಂಡೆಂಟ್ ಆಗಿ ಬದುಕೋದಕ್ ಬರುತ್ತೆ ಇಂಡಿಪೆಂಡೆಂಟ್ ಆಗಿ ಒಂದು ಕಸ ಯಾರು ಇಲ್ಲ ಮನೆಯಲ್ಲಿ ಅಂತಂದ್ರೆ ಅಂದ್ರೆ ಬದುಕೋದಕ್ ಬರುತ್ತೆ ಎಷ್ಟು ಜನ ಖಿನ್ನತೆಗೆ ಔಷಧಿ ತಗೊಳದೆ ಬದುಕ್ತಾ ಇದ್ದಾರೆ ಮಕ್ಕಳು ಇದನ್ನೆಲ್ಲ ನಿಮ್ಮನ್ನು ಸರ್ವೆ ಮಾಡ್ಬೇಕು ಅವಾಗ ನಾನು ಹೇಳುತ್ತಾ ಇರುವುದರ ಸತ್ಯ ನಿಮಗೆ ಗೊತ್ತಾಗುತ್ತೆ ಹಿಂದಿನ ಕಾಲದಲ್ಲಿ ಬರೀ ತ ಈ ಅಜ್ಜಿಯರೆಲ್ಲ ಏನಾರತ್ತೆ ಅಂದ್ರೆ ತುಂಬಾ ಇಂಡಿಪೆಂಡೆಂಟ್ ಅವ್ರು ಇವತ್ತಿಗೂ ಎಷ್ಟೋ ಅಜ್ಜಿಯರು ತುಂಬಾ ಇಂಡಿಪೆಂಡೆಂಟ್ ಅವರು ಮಕ್ಕಳನ್ನ ಬೆಳೆಸಿ ಅವ್ರ ಮನೆಗೆ ಅವ್ರು ಹೋದ್ರು ಈಗ ಒಂದಷ್ಟು ಹವ್ಯಾಸ ಇದೆ ಏನು ಹಾಡು ಕಟ್ಟೋದು ಹಾಡು ಬರೆಯೋದು ಕತೆ ಬರೆಯೋದು ಈಗಿನ ಕಾಲದ ಅಜ್ಜಿಯರು ಯಾವ್ದು ಎಕ್ಸಾಮ್ ಗಳಿಗೆ ಹೋಗುವಂಥದ್ದು ಕಸೂತಿ ಹಾಕುವಂಥದ್ದು ದುಪ್ಪಟ್ಟಿ ಮಾಡುವಂಥದ್ದು ಯಾವುದೋ ಹೊಸ ಹೊಸದೇನೋ ಸಂಗ್ರಹ ಮಾಡಿ ಅಡುಗೆ ಏನೋ ಮಾಡುವಂಥದ್ದು ಅಡಿಗೆನಲ್ಲಿ ವಿಶೇಷವಾದ ಪ್ರಕಾರ ಒಟ್ಟಿನಲ್ಲಿ ಇಷ್ಟ ಆಗೋ ತರ ಅವ್ರು ಬದುಕ್ತಾರೆ ಅವ್ರಿಗೆ ಯಾವುದೇ ಅವಕಾಶ ಇದ್ದೇ ಇರ್ಬೋದು ಹೊರಗಡೆ ಹೋಗಿ ಏನು ಮಾಡೋದಕ್ಕೆ ಅವಕಾಶ ಇರ್ತಾ ಇರ್ಬೋದು ಎಜುಕೇಶನ್ ಇಲ್ಲ ಇರ್ಬೋದು ಆದರೂ ಕೂಡ ಅವರ ಅಸ್ತಿತ್ವ ಕೇವಲ ಒಬ್ಬ ತಾಯಿ ಆಗದೆ ಒಬ್ಬ ಹೋಮ್ ಮೇಕರ್ ಆಗದೆ ಅದನ್ನ ಮೀರಿ ಅವರ ಸಂತೋಷವನ್ನ ಅವರು ಕಂಡುಕೊಂಡಿದ್ದಾರೆ ಚಿಕ್ಕ ವಯಸ್ಸಿನಲ್ಲೇ ಅದು ಯಾಕೆಂದ್ರೆ ಅವಿಭಕ್ತ ಕುಟುಂಬದಲ್ಲಿ ಇದ್ದಿದ್ರಿಂದ ಅವರಿಗೆ ಅದು ಆಗಿದೆ ಯಾಕಂದ್ರೆ ನೋಡಿದ್ದಾರೆ ಬೇವ್ರನ್ನೆಲ್ಲ ನೋಡ್ತಾ ನೋಡ್ತಾ ಕಲಿತಿದ್ದಾರೆ ಇಲ್ಲ ಅದೇನೂ ಇಲ್ಲ ಮದ್ವೆ ಆದಾಗ್ರಿಂದ ಸಂಸಾರ ರೂಪಿಸ್ಕೋಬೇಕು ನಾಲ್ಕು ಜನರ ಸಹಿ ಅನ್ಸ್ಕೋಬೇಕು ಅಂತ ಒತ್ತಡದಲ್ಲಿ ಸಂಸಾರ ಮಾಡೋದ್ರೆ ಹೆಣ್ಮಕ್ಳು ಬದುಕಾದ್ರೆ ತಂದು ಹಾಕಿ ನಾಲ್ಕು ಜನರಲ್ಲಿ ಸೈ ಎನಿಸ್ಬೇಕು ಮನೆ ಕಟ್ಸ್ಬೇಕು ಕಾರ್ ತಗೋಬೇಕು ಇದೇ ಜಂಜಾಟದಲ್ಲಿ ಅರವತ್ತು ವರ್ಷ ತನಕ ಹೋರಾಡ್ಬಿಡೋದು ಆಮೇಲೆ ಮಕ್ಕಳೆಲ್ಲ ಅವರವ್ರ ಜೀವನ ಹೋಗ್ತಾರೆ ಗೂಡ್ ಮಾಡ್ಕೊಂಡ್ಬಿಟ್ಟು ಅಮ್ಮ ಯಪ್ಪ ಅಂತ ನಡು ವಯಸ್ಸಿನ ಕಾಯಿದೆಗಳ ಮಧ್ಯೆ ಬದುಕೋದು ಇದು ಬದುಕಲ್ಲ ಇದ್ರ ಮೀರಿ ಸಂತೋಷವಾಗಿ ಬದುಕೋದಕ್ಕೆ ಬಹಳಷ್ಟು ಆಯಾಮಗಳಿದ್ದಾವೆ ಅದ್ರ ಬಗ್ಗೆ ಚಿಕ್ಕ ವಯಸ್ಸಿನಲ್ಲಿ ಯೋಚನೆ ಹಣ ಯೋಚನೆ ಮಾಡ್ಕೊಂಡಿಲ್ಲ ಇವಾಗ ನೀವು ಸಫರ್ ಮಾಡ್ತಿದ್ದಾರೆ ಅಂತಂದ್ರೆ ಈ ಸಂತೋಷವಾಗಿ ಬದುಕೋದಕ್ಕೆ ಒಂದಷ್ಟು ಟಿಪ್ಸ್ ಹೇಳ್ಬಿಡ್ತೀನಿ ಬೇಗ ಬೇಗ ಏನಂದ್ರೆ ಮೊನ್ನೆದಾಗಿ ಇವತ್ತು ದಿನ ಮೀರಿಲ್ಲ ನಿಮಗೂ ಇನ್ನು ಈ ಭೂಮಿ ಬಿಡುವ ಏನು ಆಸೆ ಅವಶ್ಯಕತೆ ಇಲ್ಲ ನಿಮ್ಗು ತುಂಬಾ ಬದುಕಿದೆ ಈ ಬದುಕಲ್ಲಿ ಇನ್ನ ಹತ್ತಿಪ್ಪತ್ತು ವರ್ಷ ಅಲ್ಲ ಮೂವತ್ತು ವರ್ಷ ಅಂತ ಖಂಡಿತ ಬರ್ತೀರಾ ಈ ವಯಸ್ಸನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ನಿಮ್ ಒಳಗಡೆ ಏನ್ ಶಕ್ತಿ ಇದೆ ಆ ಶಕ್ತಿ ಏನು ಅದ್ರ ಬಗ್ಗೆ ನಿಮ್ ಕನಸು ಏನಿದೆ ಆ ಕನಸುಗಳು ಏನು ಆ ಕನಸಿಗೆ ನೀವು ಶಕ್ತಿ ಎನರ್ಜಿ ಮತ್ತೆ ರಿಸೋರ್ಸ್ ಇದನ್ನೆಲ್ಲ ಉಪಯೋಗಿಸ್ಕೊಳ್ಬಲ್ಲರಿ ಅದನ್ನೆಲ್ಲ ವರ್ಕೌಟ್ ಮಾಡಿ ಆ ಕಡೆಗೆ ಹೆಜ್ಜೆ ಹೇಳೋದಕ್ಕೆ ಶುರು ಮಾಡಿ ಅವಾಗ ನಿಮ್ಗೆ ಖಿನ್ನತಿನೂ ಕಾಯ ಆಡೋಲ್ಲ ಒಬ್ಬಡ್ತನೂ ಕಾಡಲ್ಲ ಜೊತೆಗೆ ಸಮಾಜದಲ್ಲೂ ನೀವು ಗುರುತಿಸ್ತಾ ಹೋಗ್ತಾ ಹೋದಾಗೆ ನಿಮಗೆ ಬದುಕುವ ಉತ್ಸಾಹ ಇನ್ನೂ ಜಾಸ್ತಿ ಆಗುತ್ತೆ ಅವಾಗ ನಿಮ್ಮ ಬದುಕು ಸೂಪರ್ ಆಗಿರುತ್ತೆ ಎಲ್ಲ ಅವರು ನಿಮ್ಮನ್ನೇ ಮುತ್ಕೊಳ್ತಾ ಇರ್ತಾರಲ್ಲ ಕೇವಲ ಮಕ್ಕಳು ಸೊಸೆ ಅಥವಾ ಅಳಿಯೋ ಅಡಿ ಮಗಳು ಅಳಿಯೋ ಮಾತ್ರ ಅಲ್ಲ ಎಲ್ಲರೂ ಸಮಾಜದಲ್ಲಿ ಎಲ್ಲರೂ ನಿಮ್ಮನ್ನೇ ಕೇಳ್ತಾ ಬರುವಾಗ ನಿಮಗೆ ಒಂದು ಇಂಪಾರ್ಟೆನ್ಸ್ ಆಫ್ ಫೀಲಿಂಗ್ ಬರುತ್ತೆ ಫೀಲಿಂಗ್ ಏನಂತಾರೆ ಫೀಲಿಂಗ್ ಆಫ್ ಇಂಪಾರ್ಟೆನ್ಸ್ ಅದು ಬಂದ್ಬಿಡ್ತು ಅಂದ್ರೆ ನಾನು ಪ್ರಮುಖ ನನ್ನನ್ನು ಯಾರು ಕೇರ್ ಮಾಡ್ತಾರೆ ಎಸ್ ಅಂತ ಅನ್ಸದ ತಕ್ಷಣ ನಿಮ್ಮ ಬದುಕೆ ಬದಲಾಗಿ ಹೋಗುತ್ತೆ ಒಂಟಿತನ ಕಾಣೆಯಾಗಿ ಹೊಸ ಜೀವನ ಆರಂಭಗಳು ಜೊತೆಗೆ ನಿಮ್ಮನ್ನ ಅನ್ಅಟ್ರಾಕ್ಟಿವ್ ಅಂತ ಅಂದ್ಕೊಂಡಿರುವ ಸಂಗಾತಿ ಕೂಡ ಆಕರ್ಷಿತವಾಗಿ ವಾಪಸ್ಸು ನಿಮ್ಮ ಕೇಳಿ ಹೇಳಿ ಕೇಳಿ ಮಾಡಬಹುದು ಇಲ್ಲಾಂದ್ರೆ ಬೇರೆ ಯಾವುದೋ ವ್ಯಕ್ತಿ ನಿಮ್ಮನ್ನ ಇಷ್ಟ ಪಡ್ಬೋದು ಹೊಸ ಜೀವನ ತೆರೆದುಕೊಳ್ಬಹುದು ಹೀಗೆ ಬೇರೆ ಬೇರೆ ಸಾಧ್ಯತೆಗಳಿದ್ದಾವೆ ಅದ್ರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಜೀವನ ಖುಷಿಯಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇತ್ತೆ ನಾನು ಸಚಿಕೆಯನ್ನ ಮುಗಿಸ್ತಾ ಇದೀನಿ ಇದು ನಿಮ್ಗೆ ಇಷ್ಟ ಆಗಿದೆ ಹೌದು ಅಂತ ಅನ್ಸಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ ಬೇರೆಯವರಿಗೆ ಶೇರ್ ಮಾಡಿ सब्सक्राइब मार्क कर देखिए मरी बेडी सिकड़ मामूनी रसाच के नमस्कार